ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ಸರ್ ನಮಸ್ಕಾರ ಅಧ್ಯಕ್ಷರೇ. ಆ, ಅಖಿಲ ಭಾರತ ಎಪ್ಪತ್ತೆರಡನೇ ಸಹಕಾರಿ ಸಪ್ತಾಹ ಕಾರ್ಯಕ್ರಮ ಸಮಾರೋಪ ನಮ್ಮ ಜಿಲ್ಲೆಯಲ್ಲಿ ಆಗ್ತಾ ಇದೆ ಸರ್. ಇದರಲ್ಲಿ ಮಾನ್ಯ ಮಾಧವ ಪ್ರಸಾದ್ ಅವರು, ದಿವಂಗತ ಮಾನ್ಯ ಮಾಧವ ಪ್ರಸಾದ್ ಅವರು ಗುಂಡ್ಲುಪೇಟೆಯಲ್ಲಿ ಯಶಸ್ವಿಯಾಗಿ ಮಾಡಿದ್ರು ಹತ್ತು ವರ್ಷದ ಹಿಂದೆ. ಹಾಗಾಗಿ ಈಗ ಸಮಾರೋಪ ಸಮಾರಂಭವನ್ನು ಚಾಮರಾಜನಗರ ಜಿಲ್ಲೆಯಲ್ಲಿ ಉದ್ಘಾಟನೆ ಮೈಸೂರಲ್ಲಿ, ಬೆಂಗಳೂರಲ್ಲಾಗಿದ್ರು ಕೂಡ ಮುಖ್ಯಮಂತ್ರಿಗಳು, ಮಾನ್ಯ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡಿದರು ಹದಿನಾಲ್ಕನೇ ತಾರೀಕು ನವೆಂಬರ್ ಹದಿನಾಲ್ಕು. ಈಗ ಮತ್ತೆ ಅದರ ಸಮಾರೋಪ ಸಮಾರಂಭ ಇಪ್ಪತ್ತನೇ ತಾರೀಕು ನಡೀತಾ ಇದೆ ಸರ್. ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿ ಆ, ತಮ್ಮ ಚಾಮುಲ್ ಕೂಡ ಈ ಕಾರ್ಯಕ್ರಮಕ್ಕೆ ಸಹಭಾಗಿತ್ವ ಇರೋದ್ರಿಂದ ಹೇಗೆ ಸಿದ್ಧತೆ ನಡೆದಿದೆ ಸರ್ ಈ ಕಾರ್ಯಕ್ರಮ ಸಿದ್ಧತೆ? ಹ್ಮ್.
ಎಲ್ಲರಿಗೂ ನಮಸ್ಕಾರ. ಎಪ್ಪತ್ತೆರಡನೇ ವರ್ಷದ ಅಖಿಲ ಭಾರತ ಸಹಕಾರ ಸಪ್ತಾಹದ ಶುಭಾಶಯವನ್ನು ಕೋರುತ್ತಾ, ಇವತ್ತು ಇದೇ ತಿಂಗಳು ಇಪ್ಪತ್ತನೇ ತಾರೀಕು, ಅಂದರೆ ನಾಳೆ ಗುರುವಾರದ ದಿನ ಇಪ್ಪತ್ತನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಆದ ಶ್ರೀ ಸಿದ್ದರಾಮಯ್ಯನವರು ಮತ್ತು ಅನೇಕ ಸಚಿವರು, ಶಾಸಕರು ಮತ್ತು ಸಂಸದರು ಅನೇಕ ರಾಜ್ಯದಾದ್ಯಂತ ನಮ್ಮ ಚಾಮರಾಜ ಜಿಲ್ಲೆ ಜಿಲ್ಲೆಗೆ ಬರ್ತಾ ಇರೋದು ಬಹಳ ಸಂತೋಷವಾದ ದಿನ. ಯಾಕಂತಂದ್ರೆ ಇವತ್ತು ಚಾಮರಾಜ ಜಿಲ್ಲೆ ಒಳಗೆ ಅನೇಕ ಸಹಕಾರ ಸಂಸ್ಥೆಗಳಿದ್ರು ಇವತ್ತು ದಿವಂತ ದಿವಂಗತ ಮಾದೇಪ್ರಸಾದ್ನು ಮಾದೇಪ್ರಸಾದ್ ಅವ್ರನ್ನು ಇವತ್ತು ನಾವು ನೆನೆಸ್ಕೋಬೇಕಾಗತ್ತೆ. ಯಾಕಂತಂದ್ರೆ ಎರಡ್ ಸಾವಿರದ ಹದಿನೈದರಲ್ಲಿ ನಮ್ಮ ಮೈಸೂರು ವಿಭಾಗದಿಂದ ಮಾ ವಿಭಾಗ ಮಾಡಿ ಅದ ಎರಡ್ ಸಾವಿರದ ಹದಿನೈದರಲ್ಲಿ ಚಾಮ ಚಾಮುಲನ್ನು ರಚನೆಯನ್ನ ಮಾಡಿದ್ರು. ನಲವತ್ತು ಎಕರೆಯಲ್ಲಿ ನೂರ ನಲವತ್ತು ಕೋಟಿಲಿ ಇವತ್ತು ಚಾಮುಲನ್ನ ಮಾಡಿದ್ದಾರೆ. ಒಂದು ಸಹಕಾರ ಸಂಸ್ಥೆಯನ್ನು ಚಾಮರಾಜ ಜಿಲ್ಲೆವರೆಗೆ ಹುಟ್ಟಾಕಿದ್ರು ಅವರು. ಆದ್ರೂ ಇವತ್ತು ನಾವು ಅದಕ್ಕೆ ಪ್ರೋತ್ಸಾಹವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಸಹಕಾರ ಕೊಟ್ಟು ಅವತ್ತಿನ ದಿನದಲ್ಲಿ ಸರ್ಕಾರದಲ್ಲಿ ಎಂಬತ್ಮೂರು ಕೋಟಿ ಅನುದಾನವನ್ನ ಕೊಟ್ಟು ಇವತ್ತು ಮೂವತ್ತೊಂದು ಕೋಟಿ ಒಂದು ಸುಧಾ ಅವರೇ ಸುಧಾ ಕೊಟ್ಟಿದ್ದಾರೆ. ಇನ್ನೂ ಐವತ್ತೊಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ ಹಣ ಬಾಕಿ ಬರಬೇಕಾಗಿದೆ. ಅದಲ್ಲದೆ ಅವರು ನೀವು ಸಾಲವನ್ನ ತೆಗೆದುಕೊಳ್ಳಿ, ಮಿಕ್ಕದನ್ನ ನಾವು ಮುಂದಿನ ದಿನಗಳಲ್ಲಿ ಅದನ್ನ ನಾವು ಮಾಡಿಕೊಡ್ತೀವಿ ಅಂತ ಹೇಳಿ ಭರವಸೆಯನ್ನ ಕೊಟ್ಟು ಆ ಸರ್ಕಾರದಿಂದ ಒಂದು ಆದೇಶವನ್ನು ಸುಧಾ ಕೊಟ್ಟಿದ್ದಾರೆ. ಇದುವರೆಗೂ ನಾವು ಸರ್ಕಾರದಿಂದ ಕೊಟ್ಟಂತದ ಬಡ್ಡಿಯನ್ನ ಎಸ್ ಬ್ಯಾಂಕ್ ಅಲ್ಲಿ ಬಡ್ಡಿ ಸಾಲವನ್ನು ತೆಗೆದುಕೊಂಡು ಬಡ್ಡಿಯನ್ನು ಕಟ್ಕೊಂಡು ರೈತ ಬರ್ತಾ ಇದೀವಿ. ಅದನ್ನ ಅನೇಕ ಬಾರಿ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸಚಿವರುಗಳಿಗೆ, ಶಾಸಕರುಗಳಿಗೆ ಮನವಿಯನ್ನು ಸಲ್ಲಿಸಿದ್ದೀವಿ. ಆದ್ರೂ ಇನ್ನೂ ಹಣ ಬಿಡುಗಡೆ ಆಗಿಲ್ಲ. ದಯವಿಟ್ಟು ಇವತ್ತು ನಮ್ಮ ಚಾಮರಾಜ ಜಿಲ್ಲೆಗೆ ಬರ್ತಾ ಇರೋದ್ರಿಂದ ಅವತ್ತು ಇವತ್ತು ನಮ್ಮ ಚಾಮರಾಜ ಜಿಲ್ಲೆ ಚಾಮರಾಜ ಜಿಲ್ಲೆಯ ಮತ್ತು ರೈತರ ಉತ್ಪಾದಕರ ಪರವಾಗಿ ನಾನು ಮನವಿ ಮಾಡ್ಕೊಳ್ಳೋದೇನಂತಂದ್ರೆ, ನಾಳೆ ನಡೆಯುವ ಕಾರ್ಯಕ್ರಮದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಐವತ್ತೆರಡು ಕೋಟಿ ಹಣವನ್ನ ಬಿಡುಗಡೆ ಮಾಡಿ ಒಂದು ಕೊಡುಗೆಯನ್ನು ಈ ಜಿಲ್ಲೆಗೆ ಕೊಡಬೇಕು ಅಂತ ತಮ್ಮಲ್ಲಿ ಅವರ ಮನವಿಯನ್ನ ನಮ್ಮ ಹಾಲು ಉತ್ಪಾದಕರು ಮತ್ತು ರೈತರ ಪರವಾಗಿ, ನಮ್ಮ ಒಕ್ಕೂಟದ ನಿರ್ದೇಶಕರು, ಅಧ್ಯಕ್ಷರ ಪರವಾಗಿ ಎಲ್ಲರನ್ನೂ ತಾವು ನಾವು ಮನವಿಯನ್ನ ಮಾಡ್ಕೊತಿದೀವಿ. ಅದೇ ರೀತಿಯಾಗಿ.
ಹಾಗೂ ನಮ್ಮ ಇವತ್ತು ಎಲ್ಲ ಸಹಕಾರವನ್ನು ಎಲ್ಲರೂ ಕೊಟ್ಟಿದ್ದಾರೆ. ಯಾಕಂತಂದ್ರೆ ಮಾಜಿ ಶಾಸಕರು ಇರ್ಬೋದು, ಜನಪ್ರತಿನಿಧಿಗಳಿರ್ಬೋದು ಮತ್ತು ಎಲ್ಲ ಸಹಕಾರ ಬಂಧುಗಳಿರ್ಬೋದು, ಹಾಲು ಉತ್ಪಾದಕರು ಇರ್ಬೋದು, ಅನೇಕ ಅನೇಕ ಅಂದ್ರೆ ಎಲ್ಲ ಸಹಕಾರಿ ಬಂಧುಗಳು, ಜನಪ್ರತಿನಿಧಿಗಳು, ಮಾಜಿ ಶಾಸಕರು, ಹಾಲಿ ಶಾಸಕರು ಮತ್ತು ಸಂಸದರು, ಶಾಸಕರು ಎಲ್ಲರೂ ಸುಧಾ ಅವ್ರಿಗೆ ನಮ್ಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಈಗ ಮಾನ್ಯ ಮುಖ್ಯಮಂತ್ರಿಗಳಿಗೂ ಸುಧಾ ಮನವಿಯನ್ನ ಅವರ ಪರವಾಗಿ ನಾವು ಎಲ್ಲರೂ ಮನವಿಯನ್ನ ಸಲ್ಲಿಸ್ಕೊತಿದೀವಿ. ಅದೇ ರೀತಿಯಾಗಿ ಇವತ್ತು ನಮ್ಮ ಚಾಮರಾಜ ಜಿಲ್ಲೆಗೆ ಹಾಲು ಉತ್ಪಾದಕ ಸಹಕಾರ ಸಂಘದ ಪರವಾಗಿ ಇವತ್ತು ನಾವು ಚಾಮರಾಜ ಜಿಲ್ಲೆ ಒಳಗೆ ನಾನೂರ ಅರವತ್ತೇಳು ಸಂಘಗಳಿವೆ ಮತ್ತು ಅವರೂ ಸುಧಾ ಇವತ್ತು ಅನೇಕ ಫ್ಯಾಕ್ಸ್ ಸೊಸೈಟಿಗಳು ಸುಧಾ ಎಲ್ಲ ಇದೆ. ಎಲ್ಲಾ ಜನಗಳು ಸುಧಾ ಇವತ್ತು ಒಂದು ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಜನ ಜನಸಂಖ್ಯೆ ಸೇರ ಸಾಧ್ಯತೆ ಇದೆ. ಮತ್ತು ಎಲ್ಲ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಸಹಕಾರ ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಸಹಕಾರ ಸಚಿವರು ಸುಧಾ ಅವರೇ ಆದ್ರಿಂದ ಇವತ್ತು ಜಿಲ್ಲೆಯಲ್ಲಿ ಒಂದು ಅದ್ಭುತ ಕಾರ್ಯಕ್ರಮವನ್ನ ಏರ್ಪಡಿಸ್ಕೊಂಡು, ಯಾಕಂದ್ರೆ ಸಮಾರೋಪ ಸಮಾರಂಭವನ್ನ ಇವತ್ತು ನಮ್ಮ ಚಾಮರಾಜ ಜಿಲ್ಲೆಯಲ್ಲೇ ನೀವು ಬೇರೆ ಎಲ್ಲಾ ಜಿಲ್ಲೆಯಲ್ಲೇ ಕೇಳಿದಾಗ ಮಾನ್ಯ ಮುಖ್ಯಮಂತ್ರಿಗಳು, ನಾವು ಮಾನ್ಯ ಮುಖ್ಯಮಂತ್ರಿಗಳ ಒಂದು ಮೀಟಿಂಗ್ ಹೋಗಿದ್ದಾಗ ಇಲ್ಲ ನೀವು ಚಾಮರಾಜ ಜಿಲ್ಲೆಯಲ್ಲಿ ಆದ್ರೂ ಮಾತ್ರ ನಾವು ಬರ್ತೀನಿ ಅಂದ್ರು. ಅದರಿಂದ ಚಾಮರಾಜ ಜಿಲ್ಲೆಗೆ ಬರ್ತಿರೋದು ನಮ್ಗೆಲ್ಲರಿಗೂ ಸಂತೋಷ ಆದ ವಿಚಾರ. ಅದರಿಂದ ಎಲ್ಲರೂ ನಮ್ಮ ಸಹ ಹಾಲು ಉತ್ಪಾದಕ ಸಹಕಾರ ಬಂಧುಗಳಿರ್ಬೋದು ಮತ್ತು ನಮ್ಮ ಫ್ಯಾಕ್ಟ್ ಸೊಸೈಟಿಗಳಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಸಾರ್ವಜನಿಕರಿರ್ಬೋದು, ಈ ಕಾರ್ಯಕ್ರಮವನ್ನು ಬಂದು ಯಶಸ್ವಿ ಮಾಡಿಕೊಟ್ಟು ಮಾಡ್ಕೊಳ್ಬೇಕು ಅಂತ ನಮ್ಮ ತಾನು ನಾನು ಒಂದು ಚಾಮರಾಜ ಸಹಕಾರಿ ಹಾಲು ಒಕ್ಕೂಟದ ಅಧ್ಯಕ್ಷನಾಗಿ ತಮ್ಮ ಎಲ್ಲರಿಗೂ ನಾನು ಕೇಳ್ಕೊತಿದ್ದೀನಿ. ನಮಸ್ಕಾರ. ಇಂದಿರಾ ಗಾಂಧಿ ಅವರು, ಯಾಕಂದ್ರೆ ಇಂದಿರಾ ಗಾಂಧಿ ಅವರು ಅಂತಂದ್ರೆ ಇವತ್ತು ಒಂದು ಈ ಭಾರತ ಕಂಡ ಒಂದು ಪ್ರಥಮ ಮಹಿಳೆ ಮತ್ತು ಒಂದು ಕಬ್ಬಿಣದ ಮಹಿಳೆ ಅಂತ ನಾವು ಹೇಳಕ್ಕೆ ಇಚ್ಛೆ ಪಡ್ತೀವಿ. ಇವತ್ತು ಅವರ ಜನ್ಮದಿನದ ಶುಭಾಶಯಗಳನ್ನ ಕೋರುತ್ತಾ ಇವತ್ತು ಯಾಕಂದ್ರೆ ಆ ಇವತ್ತು ಇವತ್ತು ಭಾರತ ದೇಶದಲ್ಲಿ ನೆಹರು ಮಗಳಾಗಿ ಇಂದಿರಾ ಗಾಂಧಿ ಅವರು ಇವತ್ತು ದೇಶದಲ್ಲಿ ಒಳ್ಳೆಯ ಪ್ರಧಾನಿಯಾಗಿ ಮತ್ತು ಈ ದೇಶದ ಕಂಡ ಅಪರೂಪದ ಒಂದು ಪ್ರಧಾನಿ ಅಂತ ನಾವು ಹೇಳ್ಬೋದು. ಮಹಿಳೆ ಮತ್ತು ಪ್ರಪ್ರಥಮ ಮಹಿಳೆ, ಉಕ್ಕಿನ ಮಹಿಳೆ ಅಂತ ನಾವು ಹೇಳ್ತಿದ್ವಿ ನಮ್ಮ ದೇಶಕ್ಕೆ. ಆದ್ರಿಂದ ಅವರು ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಈ ದೇಶದಲ್ಲಿ ಬಡವರ, ದಲಿತರ, ಈ ಹಿಂದುಳಿದ ವರ್ಗದವರು, ಬಡವರು ಪರವಾಗಿ ಇದ್ದಾದ ನಮ್ಮ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಅವರು, ಅವರಿಗೂ ಸಹ ಇವತ್ತು ನಾವು ಒಂದು ಶುಭಾಶಯವನ್ನು ಕೋರುತ್ತಾ ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತ ಬಂಧುಗಳಿಗೂ ಮತ್ತು ಎಲ್ಲ ಮುಖಂಡರುಗಳಿಗೂ ಎಲ್ಲರಿಗೂ ನಾನು ಶುಭಾಶಯ ಶುಭಾಶಯವನ್ನು ಕೋರ್ತಾ ಇದ್ದೇನೆ.
ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.